ಬಸವಣ್ಣನವರೇ ಅಂತ ಅರ್ಥ. ಹೀಗೆ ಹಿಂಗ ಈ ಕಲ್ಯಾಣದಿಂದ ಉಳವಿಗೆ ಚನ್ನಬಸವಣ್ಣನವರು ಸಾಗಿ ಬರ್ತಾರೆ. ಕಲ್ಯಾಣದಿಂದ ಮತ್ತೆ ಕೂಡಲ ಸಂಗಮಕ್ಕೆ ಗುರು ಬಸವಣ್ಣನವರು ಸಾಗಿ ಬರ್ತಾರೆ. ಎಲ್ಲೆಲ್ಲಿ ಅವರು ಇದ್ದು ಇದ್ದು ಧರ್ಮ ಬೋಧನೆ ಮಾಡಿದ್ರಲ್ಲ, ಅಲ್ಲಲ್ಲಿ ಆಯಾ ಸ್ಮಾರಕಗಳಿರುವುದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಗಮನಿಸಬೇಕು, ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ರಾಜ್ಯ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡೋದ್ರ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಒಂದು ಹಬ್ಬದ ಸಂಭ್ರಮವನ್ನ ಉಂಟು ಮಾಡಿದ. ಆದ್ರೆ ಬಸವಣ್ಣನವರು ಕೇವಲ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಲ್ಲ, ಕೇವಲ ಭಾರತದ ಸಾಂಸ್ಕೃತಿಕ ನಾಯಕರಲ್ಲ, ಅವರು ಇಡೀ ವಿಶ್ವದ ಸಾಂಸ್ಕೃತಿಕ ನಾಯಕರು. ಆದರೆ ಕರ್ನಾಟಕ ಸರ್ಕಾರಕ್ಕೆ ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡುವ ಅಧಿಕಾರ ಇಲ್ಲ. ಅವರ ಅಧಿಕಾರ ವ್ಯಾಪ್ತಿ ಇರೋದು ಕರ್ನಾಟಕದ ಮಟ್ಟಿಗೆ ಅಷ್ಟೇ. ಅದಕ್ಕಾಗಿ ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ. ಆದರೆ ನಿಜವಾದ ಅರ್ಥದಲ್ಲಿ ಬಸವಣ್ಣನವರು ಜಾಗತಿಕ ಸಾಂಸ್ಕೃತಿಕ ನಾಯಕ. ಆದ್ದರಿಂದ ಇವತ್ತು ನಾವು ಗಮನಿಸಬೇಕು, ಮೂಲ ಸ್ಥಳ, ಪ್ರಜಾಪ್ರಭುತ್ವದ ತಾಯಿ ಸ್ಥಳ ಯಾವುದು ಅಂತಂದ್ರೆ ಯು ಕೆ ಅಂದ್ರೆ ಉತ್ತರ ಕರ್ನಾಟಕ. ಯಾಕೆ ಅಂದ್ರೆ ಬಸವಣ್ಣನವರು ಅನುಭವ ಮಂಟಪ ಕಟ್ಟಿದ್ದು ಉತ್ತರ ಕರ್ನಾಟಕದಲ್ಲಿ. ಆ ಅನುಭವ ಮಂಟಪದೊಳಗ ಎಂತಾರು ಎಂತವರು ಕೂಡಿದ್ರು, ಸಂಸ್ಕೃತ ವಿದ್ವಾಂಸರು, ಕೇವಲ ಶಬ್ದಾಡಂಬರವನ್ನ ಮಾಡ್ತಕ್ಕಂಥ, ಕೇವಲ ವಿದ್ವ ಕೇವಲ ಒಂದು ಉನ್ನತವಾಗಿರ್ತಕ್ಕಂಥ ವೇದಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥ ಕೇವಲ ನುಡಿವೀರರು ಅಲ್ಲಿ ಸೇರಿರಲಿಲ್ಲ. ಎಂಥವರು ಅನುಭವ ಮಂಟಪದಲ್ಲಿ ಸೇರಿದ್ರು ಅಂತಂದ್ರೆ ಕಟ್ಟಿಗೆಯನ್ನ ಮಾರುವಂತಹ, ಮೆಟ್ಟನ್ನ ಹೊಲಿಯುವಂತಹ, ಬುಟ್ಟಿಯನ್ನ ಹೆಣೆಯುವಂತಹ, ಬಟ್ಟೆಯನ್ನ ಒಗೆಯುವಂತಹ ಕಾಯಕವ ಕಾಯಕಶೀಲ ಜನ ಅನುಭವ ಮಂಟಪದಲ್ಲಿ ಸಮಾವೇಶಗೊಳ್ತಾರೆ. ಯಾವ ಜನ ಶೋಷಣೆಗೊಳಗಾಗಿದ್ರು, ಯಾವ ಜನರಿಗೆ ಧ್ವನಿಯೇ ಇರಲಿಲ್ವೋ, ಯಾವ ಜನ ಈ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಶೂದ್ರತ್ವದ ಪಟ್ಟವನ್ನ ಹೇರಿಕೊಂಡಿದ್ರು, ಯಾವ ಮಹಿಳೆಯರಿಗೆ ಉನ್ನತ ವರ್ಗದಲ್ಲಿರುವ ಮಹಿಳೆಯೂ ಕೂಡ ಶೂದ್ರಳು ಅನ್ನುವಂತಹ ಭಾವನೆ ತುಂಬಿಕೊಂಡಿತ್ತು, ಅಂತಹ ಸಂದರ್ಭದೊಳಗ ಅನುಭವ ಮಂಟಪದೊಳಗ ಸಮಗಾರ ಹರಳಯ್ಯ, ದೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣನಂತಹ ಎಲ್ಲ ಕಾಯಕಗಳ ಜನ ಸಮಾವೇಶಗೊಂಡು ಜಗ ಬದುಕುವ ಜನ ಬದುಕುವ ಚಿಂತನೆಗಳನ್ನ ಮಾಡ್ತಾರಲ್ಲ, ಆ ಮೂಲಕ ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಪಾಠವನ್ನು ಹೇಳಿಕೊಟ್ಟವರು ಯಾರು ಅಂತಂತಂದ್ರೆ ನಾವು ಅನುಭವ ಮಂಟಪದ ಮೂಲಕ ನಾವು ಕನ್ನಡಿಗರು ಹೇಳಿಕೊಟ್ಟಿದ್ದೇವೆ ಅನ್ನುವಂಥ ಹೆಮ್ಮೆ ಇವತ್ತು ನಮಗೆಲ್ಲ ಇರಬೇಕಾಗಿದೆ.
ಹಿರೇಹೊನ್ನಳ್ಳಿ ಬಸವತತ್ವ ಲಿಂಗಾನುಭಾವಿ ಶರಣರ ಬಳಗ ಪ್ರತಿ ವರ್ಷವೂ ದಿನನಿತ್ಯ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ, ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ಮುಂಜಾನೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಇಷ್ಟಲಿಂಗ ಪೂಜೆ ಹಾಗೂ ಸಾಮೂಹಿಕ ಇಷ್ಟಲಿಂಗಾರ್ಚನೆ ಹಾಗೂ ಸಾಯಂಕಾಲ ಏಳು ನಲವತ್ತೈದರಿಂದ ಒಂಬತ್ತುವರೆವರೆಗೆ. ಇವತ್ತಿನ ದಿನ ದಯವಿಟ್ಟು ಕ್ಷಮೆ ಕ್ಷಮಿಸಬೇಕು, ಸ್ವಲ್ಪ ಸಮಯದಲ್ಲಿ ವ್ಯತ್ಯಾಸ ಆಯಿತು. ಆದರೆ ನಾಳೆ ದಿನ ಏಳು ನಲವತ್ತೈದರಿಂದ ಒಂಬತ್ತುವರೆಗೆ ಇಲ್ಲಿ ನಮ್ದು ಕಡ್ಡಾಯವಾದ ಒಂದು ನಿರ್ದಿಷ್ಟವಾದ ಸಮಯವನ್ನು ಹಾಕೊಂಡಿದ್ದೇವೆ. ಆ ಒಂದು ಒಂದು ತಾಸು ಹದಿನೈದು ಮಿನಿಟದಲ್ಲಿ ಇವತ್ತಿನ ದಿನ ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಇವತ್ತಿನ ಮಹತ್ವಪೂರ್ಣದ ಕಾರ್ಯಕ್ರಮಗಳು ನಾವೆಲ್ಲರೂ ಸವಿಯೋಣ, ಆನಂದಿಸೋಣ, ವಚನ ಶ್ರವಣವನ್ನು ಮಾಡೋಣ ಅಂತೇಳಿ ಇವತ್ತಿನ ಮಹತ್ವದ ಘಟ್ಟವಾದಂಥ ಇವತ್ತಿನ ಉಪನ್ಯಾಸಕರಾಗಿ ಆಗಮಿಸಿದಂಥ ಕೆ ಎಸ್ ಕೋರಿಶೆಟ್ಟರು, ಹೈಕೋರ್ಟ್ ನ್ಯಾಯ ನ್ಯಾಯವಾದಿಗಳು dharwad, ಇವರಿಂದ ಕರ್ನಾಟಕದ
ಶ್ರೀ ಶ್ರೀ ಗುರು ಜಯ ಗುರು ಬಸವ ಬಸವ ಶ್ರೀ ಗುರು ಬಸವ ಶ್ರೀ ಗುರು ಬಸವ ಜಯ ಬಸವರಾಜ ಶ್ರೀ ನೀವು ಕುಂದ್ರಬೇಕು, ನಾ ವಿಡಿಯೋ ಕೊಡ್ತೇನೆ.